ಕಮಲಾಗಂಜ್ ಅಂತ ಒಂದ್ ಹಳ್ಳಿ ಇತ್ತು. ಅಲ್ಲಿ ಒಬ್ನು ಕೆಟ್ಟ ಜಮೀನ್ದಾರ ಇದ್ದ. ಜನರನ್ನ ತೊಂದ್ರೆಗೀಡ್ ಮಾಡೋದು ಮತ್ತೆ ಅವರನ್ನ ಪರಾಜಯಗೊಳಿಸೋದೇ ಅವನ ಇಚ್ಛೆಯಾಗಿತ್ತು.
ಹೇಳು, ಇವತ್ತು ಊಟದಲ್ಲಿ ಏನ್ ತಂದಿದ್ಯಾ ಅಂತ?
ಜಮೀನ್ದಾರ್ರೇ, ನಾನ್ ಬಳೆ ಮಾರಿ ನಾನ್ ನಿಮ್ಗೋಸ್ಕರ ದುಡ್ಡು ತಂದಿದ್ದೀನಿ. ಈಗಾದ್ರೂ ನಮ್ ಜಮೀನ್ನ ನೀವು ವಾಪಸ್ ಕೊಡ್ತೀರಾ?
ಅರೇ ವಾ, ಇದಲ್ವಾ ಮಾತಂದ್ರೆ? ಜಮೀನು ವಾಪಸ್ ತಗೊಂಡು ಏನ್ ಮಾಡ್ತೀಯಾ? ನಿನ್ ಗಂಡ ಹೇಗಿದ್ರು ನನ್ನ ಹೊಲದಲ್ಲಿ ಕೂಲಿ ಆಳ್ತಾನೆ.
ಕೃಪೆ ಮಾಡಿ ನಮ್ಮೇಲೆ ನಮ್ಮನ್ ಬಿಟ್ಬಿಡಿ. ಆಗ ಅಲ್ಗೆ ಮುನ್ಷಿ ಬಂದು ಹೇಳಕ್ ಶುರು ಮಾಡ್ದ.
ಮಾಲೀಕ್ರೆ, ಒಂದ್ ಒಳ್ಳೆ ಸಂದೇಶ ಇದೆ. ಆ ಬೇಜು ಕೂಡ ನಮ್ಮ ಹತ್ರನೇ ಹೊಲನ ಅಡವಿಕಿಟ್ಟಿದಾನೆ, ಗೊತ್ತಾ? ಇದಂತೂ ಆಗ್ಲೇಬೇಕಾಗಿದ್ದು. ಎಲ್ಲ ಹೊಲಗಳು ನಮ್ಮ ಮುಷ್ಟಿಲೇ ಇದೆ ಇವಾಗ. ಇಲ್ಲ ಜಮೀನ್ದಾರ್ರೆ, ಊರಿನ ಕೆರೆ ಪಕ್ಕದಲ್ಲಿರೋ ಜಮೀನು ಈಗ್ಲೂ ನವೀನ್ ಹತ್ರನೇ ಇದೆ, ಗೊತ್ತಾ? ಯಾರ್ ನವೀನು? ನನಗ ಅವನ್ ಬಗ್ಗೆ ಸರಿಯಾಗೇ ಗೊತ್ತಿಲ್ವಲ್ಲ. ಅದೇ ಕೆಲವು ದಿನಗಳ ಹಿಂದೆ ಅವನ ಹೆಂಡತಿಗೆ ಹುಷಾರಿಲ್ದೆ ತೀರ್ಕೊಂಡ್ಬಿಟ್ಟಿದ್ಲಲ್ಲ, ಅವನೇನೆ. ಸರಿ ಆಯ್ತು ನಡಿ, ನಾವು ಸ್ವಲ್ಪ ಅವನ್ ಮನೆಗೆ ಹೋಗಿ ಶೋಕಾಚರಣೆ ಮಾಡೋಣ.
ಠಾಕೂರ್ ಮತ್ತೆ ಮುನ್ಷಿ ನವೀನ್ನ ಮನೆಗೆ ಅಂತ ಹೋದ್ರು. ಅಲ್ಲಿ ಹೋಗಿ ನೋಡ್ತಾರೆ, ನವೀನ್ ಅವನ ಹೆಂಡತಿ ಫೋಟೋ ಜೊತೆ ಮಾತಾಡ್ತಾ ಇದ್ದ.
ನೋಡ್ದೇನೆ, ನೀನ್ ಯಾವಾಗ ಹೊರಟೋದೋ ಅವಾಗಿಂದ ನಾನು ಸುಖವಾಗೇ ಇಲ್ಲ. ಯಾವಾಗ್ಲೂ ನಿನ್ ನೆನ್ಪಲ್ಲೇ ಅಳ್ತಾನೆ ಇರ್ತೀನಿ. ದೇವ್ರ ದಯೆಯಿಂದ ನೀನೆಲ್ಲಿರ್ತೀಯೋ ಅಲ್ಲಿ ಖುಷಿಯಾಗಿರು, ಆಯ್ತಾ? ಈ ಸಮಯದಲ್ಲಿ ಅವನಿಗೆ ತೊಂದರೆ ಕೊಡೋದು ಸರಿ ಇಲ್ಲ ಅನ್ಸುತ್ತೆ ಮಾಲೀಕ್ರೆ. ಉಳ್ದಿದ್ದು ನಿಮ್ಗೆ ಬಿಟ್ಟಿದ್ದು. ನಿನ್ಗಂತೂ ನನ್ನ ಹೆಂಡತಿ ಬಗ್ಗೆ ಚೆನ್ನಾಗೇ ಗೊತ್ತಿದೆ ಅಲ್ವಾ? ಅದರಲ್ಲಿ ಹೆದರೋದೇನಿದೆ? ಒಳಗಡೆ ನಡಿ, ಕೆಲ್ಸದ ಬಗ್ಗೆ ಮಾತಾಡುವಂತೆ.
ಠಾಕೂರ್ ಮತ್ತೆ ಮುನ್ಷಿ ಸೀದಾ ನವೀನ್ನ ಕೋಣೆಗೆ ಹೋಗ್ಬಿಡ್ತಾರೆ.
ಓಹೋ, ನೀನೇನಾ ನವೀನ್ ಅಂದ್ರೆ? ನೀನ್ ಯಾವಾಗ್ಲೋ ಒಂದ್ಸಲ ತೋಟದಲ್ಲಿ ಕುಂತ್ಕೊಂಡಿರೋದ್ ನೋಡಿದ್ದೆ. ಅಲ್ಲಿ ನಾನು ನನ್ನ ಹೆಂಡತಿ ಕಾಜಲ್ ಜೊತೆ ಅಲ್ಲಿ ಸಮಯ ಕಳೀತಿದ್ದೆ. ಸರಿ, ನೀನೊಂದ್ ಕೆಲ್ಸ ಮಾಡು, ಎಲ್ಲಾ ಸಾಮಾನ್ನ ಪ್ಯಾಕ್ ಮಾಡಿ ನೀನೆಲ್ಲಾ ಗಂಟು ಮುಟ್ಟೆಗಳನ್ನ ಕಟ್ಕೊಂಡು ಆ ತೋಟಕ್ಕೆ ನೀನು ಹೊರಟೋಗು. ನಿನ್ ಕೆರೆ ಹತ್ರ ಇರೋ ಜಮೀನನ್ನ ನನ್ನ ಹೆಸರಿಗೆ ಮಾಡ್ಬಿಡು. ಅದು ಏನೇ ಆಗ್ಲಿ, ನಾನ್ ನನ್ನ ಜಮೀನನ್ನು ನಿನ್ನ ಹೆಸರಿಗೆ ಮಾಡೋದೇ ಇಲ್ಲ, ತಿಳಿತಾ? ನಿನಗೆ ಹೇಗನ್ಸುತ್ತೆ ಹಾಗೆ ಮಾಡು ಮಗು.
ಆಗ ಠಾಕೂರ್ ಮತ್ತೆ ಮುನ್ಷಿ ಅಲ್ಲಿಂದ ಹೊರಟೋಗ್ಬಿಡ್ತಾರೆ. ಅದಾದ್ಮೇಲೆ ಠಾಕೂರ್ ಒಂದು ಬಟ್ಲು ಪಾಯಸವನ್ನ ತಗೊಂಡು ಅವರ ಒಂದು ಗುಪ್ತ ಕೋಣೆಗೆ ಹೋಗ್ತಾರೆ. ಅವನ ಹೆಂಡತಿ ಅವಳು ಮಾಟ ಮಂತ್ರ ಮಾಡ್ತಿದ್ಲು. ಬಂದ್ಬಿಟ್ರಾ ನೀವು? ಪಾಯಸದ ವಾಸನೆ ಅಂತೂ ತುಂಬಾ ಚೆನ್ನಾಗ್ ಬರ್ತಿದೆ, ಕೊಡಿ ನನಗೆ. ಮತ್ತೆ ಹೇಳಿ, ಈಗೇನ್ ಮಾಡ್ಬೇಕು?
ರೂಪಮತಿ, ಈ ಹಳ್ಳಿಲಿ ಒಬ್ಬ ರೈತನ ಹೊಲ ನನ್ನ ಹೆಸರಿಗಾಗ್ಬೇಕು. ಅದಕ್ಕೋಸ್ಕರ ನಾನು ನಿನ್ನ ಹತ್ರ ಈ ಪಾಯಸ ತಗೊಂಡ್ ಬಂದಿದ್ದೀನಿ. ಅವನ ಹೆಸರು ನವೀನ್.
ಅಷ್ಟೇನಾ? ಇಷ್ಟೇ ವಿಷಯನಾ? ಪಾಯಸ ಇಟ್ಟು ಹಿಂದೆ ತಿರುಗ್ ನೋಡ್ದೆ ಓಡ್ ಹೋಗಿ. ನಿಮ್ಮ ಕೆಲ್ಸ ಆಗ್ಬಿಡುತ್ತೆ. ಠಾಕೂರ್ ಆ ಗುಪ್ತ ಕೋಣೆಯ ಬಾಗ್ಲನ್ನ ಮುಚ್ಬಿಟ್ಟು ಓಡ್ ಹೋಗ್ತಾನೆ. ಅವತ್ ರಾತ್ರಿ ರೂಪ್ಮತಿ ನವೀನ್ ಮನೆಗೆ ದೆವ್ವದ ಹಾಗೆ ಹೋಗ್ತಾಳೆ.
ಇವತ್ತಂತೂ ತುಂಬಾ ಒಳ್ಳೆ ನಿದ್ದೆ ಬರುತ್ತನ್ಸುತ್ತೆ. ಬೆಳಗಿನಿಂದ ಚೆನ್ನಾಗೇ ದುಡ್ದಿದ್ದೀನಿ. ಇಷ್ಟೊಂದು ದುಡಿದ್ಮೇಲೆ ನಿದ್ದೆ ತುಂಬಾ ಚೆನ್ನಾಗೇ ಬರುತ್ತೆ.
ಮತ್ತೆ ನವೀನ್ ಅವನ ಮಂಚದ ಮೇಲೆ ಮಲಗಕ್ಕೆ ಅಂತ ಹೋಗ್ತಾನೆ. ಅವನ ಎದುರುಗಡೆ ನೋಡ್ತಾನೆ, ಆ ದೆವ್ವ ಭಯಾನಕವಾದ ಮುಖವನ್ನಿಟ್ಕೊಂಡು ನಿಂತ್ಕೊಂಡಿರ್ತಾಳೆ.
ಯಾರ್ ನೀನು? ಮಮ್ಮಿ, ಕಾಪಾಡಿ ಕಾಪಾಡಿ!
ನೀನೇನಾದ್ರೂ ನಿನ್ನ ಪೂರ್ತಿ ಹೊಲವನ್ನ ಠಾಕೂರ್ ಹೆಸರಿಗೆ ಕೊಟ್ಟಿಲ್ಲ ಅಂದ್ರೆ ನಾನು ಆಗ ನಿನ್ನನ್ನ ನನ್ ಜೊತೆ ಕರ್ಕೊಂಡು ಹೋಗ್ಬಿಡ್ತೀನಿ.
ನೀವು ನನ್ನ ಏನು ಮಾಡಬೇಡಿ. ನನ್ನ ಪೂರ್ತಿ ಆಸ್ತಿನ ಠಾಕೂರ್ ಅವರ ಹೆಸರಿಗೆ ಮಾಡ್ತೀನಿ. ದಯ ತೋರಿ ನನ್ನ ಹೊಡಿಬೇಡಿ.
ನವೀನ್ ಓಡ್ ಹೋಗಿ ಮುನ್ಷಿ ಅವ್ರ ಮನೆ ತಲುಪ್ದ ಮತ್ತೆ ಹೇಳಕ್ ಶುರು ಮಾಡ್ದ.
ಮುನ್ಷಿಯವರೇ, ಮುನ್ಷಿಯವರೇ, ಯಾವ ಕಾಗದದ ಮೇಲೆ ಸೈನ್ ಮಾಡ್ಬೇಕು ಹೇಳಿ? ಎಲ್ಲಿ ಸಹಿ ಮಾಡ್ಬೇಕು ಹೇಳಿ? ನೀನಂತೂ ಆದಷ್ಟು ಬೇಗ ಬಂದ್ಬಿಟ್ಟೆ. ಬದುಕಿದ್ರೆ ಭಿಕ್ಷೆ ಬೇಡ ತಿನ್ಬೋದು. ನೀವು ಬರೀ ಠಾಕೂರ್ ಸಾಹೇಬ್ರಿಗೆ ಹೇಳಿ ಅದು ನನ್ನ ಹತ್ರ ಬರಬಾರ್ದು ಅಂತ.
ನವೀನ್ ಅವನತ್ರ ಇದ್ದ ದುಬಾರಿ ಹೊಲಗಳನ್ನ ಅವ್ರ ಹೆಸರಿಗೆ ಮಾಡ್ಬಿಟ್ಟ. ಇದನ್ನ ಕೇಳಿಸ್ಕೊಂಡು ಠಾಕೂರ್ ತುಂಬಾ ಖುಷಿಪಟ್ಟ ಮತ್ತೆ ಹೇಳಕ್ ಶುರು ಮಾಡ್ದ.
ಇದಂತೂ ಆಗ್ಲೇಬೇಕಿತ್ತು. ಇವಾಗ ಪೂರ್ತಿ ಹಳ್ಳಿಯ ಹೊಲಗಳು ನನ್ನ ಕೈಯಲ್ಲಿದೆ. ಎಲ್ಲಿವರೆಗೂ ನನ್ನ ಹೆಂಡತಿ ರೂಪತಿ ನನ್ನ ಜೊತೆ ಇರ್ತಾಳೋ ಅಲ್ಲಿವರೆಗೂ ಯಾರು ನನ್ನ ಸೋಲ್ಸಕ್ಕಾಗಲ್ಲ. ಹೌದು ಮಹಾಪ್ರಭು, ಈ ಹಳ್ಳೀಲಿ ಎಷ್ಟು ದೂರದವರೆಗೂ ನಮ್ ಕಣ್ಣು ನೋಡುತ್ತೋ ಅಷ್ಟು ನಿಮ್ ಜಮೀನೇ ಆಗ್ಬಿಡತ್ತೆ.
ಒಂದ್ ಕಡೆ ಠಾಕೂರ್ ಮತ್ತೆ ಮುನ್ಷಿ ಖುಷಿಯಾಗಿದ್ರು. ಹಳ್ಳಿಯವರೆಲ್ಲ ಸೇರ್ಕೊಂಡು ಏನೋ ಒಂದು ಉಪಾಯ ಹೂಡಿದ್ರು. ಇನ್ನು ಎಷ್ಟು ದಿನ, ಇನ್ನು ಎಷ್ಟು ದಿನ ಠಾಕೂರ್ ಕಷ್ಟ ಸಹಿಸ್ಕೊಂಡಿರೋದು?
ಅವನ ಭಯಂಕರ ಹೆಂಡತಿ ತುಂಬಾ ಅಪಾಯ ಇದ್ದಾಳೆ. ಅಕಸ್ಮಾತ್ ಅವಳು ನಮ್ಮ ಮೇಲೆ ಮಾಟಮಂತ್ರ ಮಾಡಿದ್ರೆ ನಾವು ಯಾರೂ ಉಳಿಯಲ್ಲ. ನಮ್ಮ ಹತ್ರ ಉಳ್ಕೊಂಡಿರೋ ಅಲ್ಪ ಸ್ವಲ್ಪನೂ ಎಲ್ಲ ಹೊರಟೋಗುತ್ತೆ.
ಆದ್ರೆ ಇನ್ನು ಎಷ್ಟ್ ದಿವಸ ಹೀಗೆ ಒದ್ದಾಡೋದ್ ನಾವು? ಆಗ ಎಲ್ರ ಕಣ್ಣು ನವೀನ್ ಮೇಲೆ ಬೀಳುತ್ತೆ. ಅವನು ಅವನ ಪತ್ನಿಯ ಫೋಟೋವನ್ನ ಹಿಡ್ಕೊಂಡು ಆ ತೋಟದ ಕಡೆ ಹೋಗ್ತಿರ್ತಾನೆ. ನವೀನ್, ನಿಂತ್ಕೋ, ಯಾವ ಕಡೆ ಹೋಗ್ತಿದ್ಯಾ?
ಆ ಠಾಕೂರ್ ಸಾಹೇಬ ನಮ್ಗಿಂತ ಹೆಚ್ಚಾಗಿ ನಿನ್ನ ಹತ್ರನೇ ಕಿತ್ಕೊಂಡಿರೋದು. ಆದ್ರೆ ನೀನು ಈ ತರ ಸುಮ್ಮನೆ ಇರಕ್ಕೆ ಹೇಗ್ ಸಾಧ್ಯ? ನಿನ್ನ ರಕ್ತ ಯಾವಾಗ ಕುದಿಯುತ್ತೆ?
ಅವರ ಮಾತುಗಳನ್ನೆಲ್ಲ ಕೇಳ್ದೆ ನವೀನ್ ತೋಟದಲ್ಲಿ ಅವನ ಹೆಂಡತಿಯ ಫೋಟೋವನ್ನ ತಗೊಂಡು ಹೊರಟೋಗ್ಬಿಡ್ತಾನೆ. ಮತ್ತೆ ಅಲ್ಲಿ ಹೋಗಿ ಆ ಫೋಟೋ ಜೊತೆ ಮಾತಾಡ್ತಿರ್ತಾನೆ.
ಅಕಸ್ಮಾತು ನೀನ್ ನನ್ ಜೊತೆ ಇದ್ದಿದ್ದಿದ್ರೆ ನಾವಿಲ್ಲಿಂದ ತುಂಬಾ ದೂರ ಹೊರಟೋಗ್ಬೋದಿತ್ತು.
ರವೀನ್ ಫೋಟೋನ ಕೆಳಗಿಟ್ಟು ಅಳ್ತಾ ಇರ್ತಾನೆ. ಆ ಫೋಟೋದಿಂದ ಒಂದು ಜೋರಾದ ಬೆಳಕು ಬಂತು ಮತ್ತದರಿಂದ ಅವನ ಪತ್ನಿ ಹೊರಬರ್ತಾಳೆ. ಅದನ್ನ ನೋಡಿ ಇಡೀ ಹಳ್ಳಿಯವರು ಆಶ್ಚರ್ಯಪಟ್ರು.
ನೀನೇನೆ ಇದೆಲ್ಲ ಹೇಗ್ ಸಾಧ್ಯ? ನೀನು ನನ್ನ ಮಾತನ್ನ ಕೇಳಿಸ್ಕೊಂಡ?
ನಾನು ಇಲ್ಲಿ ಹಳ್ಳಿಯವ್ರಿಗೆ ನ್ಯಾಯ ಮತ್ತೆ ನಿಮ್ಗೆಲ್ಲರಿಗೂ ಸುಖ ಶಾಂತಿ ಕೊಡೋದಕ್ ಬಂದಿದ್ದೀನಿ.
ಕೊನೆಗೂ ನಿನಗೆ ಆ ಠಾಕೂರ್ನ ನೀಚ್ ಕೆಲ್ಸದ ಬಗ್ಗೆ ತಿಳಿತಲ್ವಾ?
ಯಾಕ್ ಗೊತ್ತಾಗೋದಿಲ್ಲ? ನೀನ್ ನನಗೆ ನಿನ್ನ ಎಲ್ಲ ವಿಷಯಗಳನ್ನ ಹೇಳ್ತಿದ್ಯಲ್ಲ. ನಿಂದು ಮತ್ತೆ ಈ ಹಳ್ಳಿಯವರ ಎಲ್ಲ ಜಮೀನನ್ನ ನಾವ್ ಆ ಠಾಕೂರ್ ಮತ್ತೆ ಅವನ ದೆವ್ವದ ಹೆಂಡತಿ ಹತ್ರ ಕಿತ್ಕೊಳ್ಳೋಣ, ಗೊತ್ತಾಯ್ತಾ? ಭಾಗ್ಯ ಇಷ್ಟು ಹೇಳೋ ಅಷ್ಟ್ರಲ್ಲಿ ಎಲ್ರೂ ಸೇರ್ಕೊಂಡು ಠಾಕೂರ್ನ ಮನೆ ಹತ್ರ ಹೋಗ್ತಾರೆ.
ಠಾಕೂರ್, ಇವತ್ತಿಗೆ ನಿನ್ನ ನಿನ್ನ ಹೆಂಡತಿ ಕತೆ ಮುಗೀತು ಅಂತ ತಿಳ್ಕೊ. ಹೊರಗಡೆ ಬಾ.
ಹಳ್ಳಿಯವರ ಕೋಪವನ್ನ ನೋಡಿ ಮುನ್ಷಿ ಠಾಕೂರ್ ಹತ್ರ ಹೇಳ್ತಾನೆ,
ಪೂರ್ತಿ ಹಳ್ಳಿಯವರು ಒಟ್ಟುಗೂಡ್ಕೊಂಡು ನಮ್ಗೇನು ಒಡೆಯಕ್ ಬರ್ಲಿಲ್ಲ ಅಲ್ವಾ? ಯಾಕ್ ಬಂದಿದ್ದಾರೆ? ಇದೇನ್ ಮಾತಾಡ್ತಾ ಇದೀಯಾ ನೀನು? ಹಾ, ನಡಿ ಹೋಗಿ ನೋಡು.
ಅವ್ರು ನೋಡ್ತಾರೆ, ನವೀನ್ ಅವನ ಹೆಂಡತಿ ಫೋಟೋ ಅಲ್ಲಿ ಇಲ್ದೇ ಇರೋಳು ಅವನ್ ಜೊತೆ ಜನರ ಮಧ್ಯದಲ್ಲೇ ನಿಂತ್ಕೊಂಡಿರ್ತಾಳೆ.
ನೀನ್ ಮೊದಲು ನಡಿ, ನಾನ್ ಹಿಂದೆನೆ ರೂಪ್ಮತಿನ ಕರ್ಕೊಂಬರ್ತೀನಿ. ಅದಾದ್ಮೇಲೆ ಈ ಊರಲ್ಲಿ ಬರೀ ನಾವು ಮಾತ್ರನೇ ಉಳ್ಕೊಂಡಿರ್ತೀವಿ. ನನ್ಗ್ ಮೊದ್ಲೇ ಗೊತ್ತಿತ್ತು ಠಾಕೂರ್ ಅವರು ತುಂಬಾ ಅನ್ಯಾಯ ಮಾಡ್ತಿದ್ದಾರೆ ಅಂತ. ಅವ್ರಿಗಂತೂ ಅವ್ರು ಮಾಡಿದ ತಪ್ಪಿಗೆ ಶಿಕ್ಷೆ ಸಿಕ್ಕೇ ಸಿಗುತ್ತೆ.
ಮುನ್ಷಿ ಮತ್ತೆ ಹಳ್ಳಿಯವರು ಮಾತಾಡ್ತಾ ಇದ್ರು. ಅಷ್ಟ್ರಲ್ಲಿ ಠಾಕೂರ್ನ ಹೆಂಡತಿ ರೂಪ್ಮತಿ ಅಲ್ಲಿಗ್ ಬರ್ತಾಳೆ. ಮತ್ತೆ ಹಳ್ಳಿಯವ್ರ ಮೇಲೆ ಮತ್ತೆ ಭಾಗ್ಯ ಮೇಲೆ ಬೆಂಕಿಯ ಮಳೆ ಸುರಿಸ್ತಾಳೆ. ಬೆಂಕಿ ಎಷ್ಟು ಜೋರಿತ್ತು ಅಂದ್ರೆ ಹಳ್ಳಿಯವರು ಈ ಕಡೆ ಆ ಕಡೆ ಓಡ್ತಾ ಇದ್ರು. ನಿಂತ್ಕೋ, ಎಲ್ರು ಒಂದ್ ಕಡೆ ನಿಂತ್ಕೊಳ್ಳಿ, ಯಾರು ಎಲ್ಗೂ ಓಡೋಗೋ ಅವಶ್ಯಕತೆ ಇಲ್ಲ. ನಂದು ಆ ಚಿಕ್ಕ ಚಿತ್ರ ಇದೆಯಲ್ಲ, ಎಲ್ರೂ ಅದ್ರ ಹತ್ರ ಬಂದ್ಬಿಡಿ ಎಲ್ರು. ಭಾಗ್ಯ ಎಂತ ಮಾಯೆ ಮಾಡಿದ್ಲು ಅಂದ್ರೆ ಅವಳ ಚಿಕ್ಕ ಫೋಟೋ ತುಂಬಾನೇ ದೊಡ್ಡದಾಗ್ಬಿಡತ್ತೆ. ಮತ್ತೆ ಅದ್ರ ಕೆಳಗಡೆ ಹಳ್ಳಿಯವರೆಲ್ಲ ಬಂದು ಬಚ್ಚಿಟ್ಕೊಳ್ತಾರೆ. ಮತ್ತೆ ಆ ವಿಶಾಲವಾದ ಫೋಟೋ ಮೇಲಿಂದ ಬರ್ತಿದ್ದಂತ ಬೆಂಕಿನ ತಡೆಯುತ್ತೆ. ನಾನೀಗ ನಿನ್ಗೆ ಪಾಠ ಕಲಿಸ್ತೀನಿ, ನೀನೀಗ ಏನ್ ಮಾಡೋದ್ರಲ್ಲಿದ್ಯಾ? ಭಾಗ್ಯ ಅವಳ ಮಾಯೆಯಿಂದ ಪಾಯಸದ ಮಳೆ ಸುರಿಸ್ತಾಳೆ. ಅದನ್ನ ನೋಡಿ ರೂಪ್ಮತಿಗೆ ತುಂಬಾನೇ ಆಸೆ ಆಗುತ್ತೆ. ಮತ್ತೆ ಅವಳು ಪಾಯಸ ತಿನ್ನಕ್ಕೆ ಕೆಳಗಡೆ ಬಂದ್ಲು. ಮತ್ತೆ ಇದನ್ನೇ ಸದುಪಯೋಗ ಪಡಿಸ್ಕೊಂಡು ಭಾಗ್ಯ ರೂಪ್ಮತಿಯ ಕೂದಲನ್ನ ಕತ್ತರಿಸ್ಬಿಡ್ತಾಳೆ. ಇಲ್ಲ ಇಲ್ಲ, ಏನ್ ಮಾಡ್ಬಿಟ್ಟೆ ನೀನು? ನನ್ನ ವರ್ಷಗಳ ಪ್ರಯತ್ನವನ್ನ ಒಂದೇ ನಿಮಿಷದಲ್ಲಿ ಹಾಳು ಮಾಡ್ಬಿಟ್ಟಿಯಲ್ಲ ನೀನು. ಈಗ ನಾನೇನ್ ಮಾಡ್ಲಿ? ಇಷ್ಟನ್ನ ಹೇಳ್ತಾ ರೂಪ್ಮತಿ ಅಲ್ಲಿಂದ ಓಡೋಗ್ಬಿಡ್ತಾಳೆ, ಠಾಕೂರ್ನ ಒಬ್ಬರನ್ನೇ ಬಿಟ್ಟು.
ಇವಾಗ ನೀವು ಏನ್ ಮಾಡ್ತೀರಾ ಠಾಕೂರ್? ನಮ್ ಜಮೀನ್ನ ನೀವು ವಶಪಡಿಸ್ಕೊಂಡಿದ್ರಿ. ನಿಮ್ಮ ದೆವ್ವ ಹೆಂಡತಿ ಅಂತೂ ಇಲ್ಲಿಂದ ಓಡೇ ಹೋದ್ಲಲ್ಲ. ನನ್ನನ್ನು ಕ್ಷಮಿಸ್ಬೇಡಿ, ಈ ಹಳ್ಳಿ ಜನಗಳಿಗೆ ನಾನು ತುಂಬಾ ಅನ್ಯಾಯ ಮಾಡಿದ್ದೀನಿ. ಕೃಪೆ ಮಾಡಿ ನನ್ನನ್ನು ಕ್ಷಮಿಸ್ಬಿಡಿ.
ಠಾಕೂರ್ ಮತ್ತೆ ಮುನ್ಷಿನ ಹಳ್ಳಿಯಿಂದ ಹೊರಗಡೆ ಕಳಿಸ್ಬಿಡ್ತಾರೆ. ರೂಪ್ಮತಿ ಮತ್ತೆ ಇನ್ಯಾವತ್ತೂ ಬರ್ಲಿಲ್ಲ. ಮತ್ತೆ ಭಾಗ್ಯ ಹಳ್ಳಿಯವ್ರಿಗೆ ನ್ಯಾಯ ಒದಗಿಸಿ ಮತ್ತೆ ಆ ಚಿತ್ರದೊಳಗಡೆ ಹೋಗ್ಬಿಡ್ತಾಳೆ.
ಚಕ್ರಧರಪುರದ ರಾಜೇಂದ್ರ ಬಜಾರ್ ಆಹಾರ ಪದಾರ್ಥಗಳ ಮಾರಾಟಕ್ಕೆ ಪ್ರಸಿದ್ಧನಾಗಿದ್ದ. ಅಲ್ಲಿ ಬಗೆ ಬಗೆಯ ಆಹಾರ ತಿಂಡಿ ತಿನಿಸುಗಳು ಸಿಗ್ತಿದ್ವು. ದೂರ ದೂರುಗಳಿಂದ ಅಲ್ಲಿ ತಿನ್ನೋದಕ್ಕೆ ಬರ್ತಿದ್ರು. ಅದರಲ್ಲೇ ಒಂದು ದೀಪಕ್ ಪಾನಿಪುರಿ ಅನ್ನೋ ಒಂದು ಅಂಗಡಿ ಇತ್ತು. ಅವನ ಪಾನಿಪುರಿ ಪೂರ್ತಿ ಸಿಟಿಯಲ್ಲಿ ಫೇಮಸ್ ಆಗಿತ್ತು.
ಅರೇ ಅಣ್ಣ, ಒಂದು ಪಾನಿಪುರಿ ಮಾಡ್ಕೊಡಿ. ಹಾ ಅಣ್ಣ, ಇವಾಗ್ಲೇ ಹಾಕೊಡ್ತೀನಿ. ಒಂದು ಸಲ ಈ ದೀಪಕ್ನ ಪಾನಿಪುರಿ ತಿಂದ್ರೆ ಇನ್ಮೇಲೆ ಮರ್ಯಾದೆ ಇಲ್ಲ, ಮತ್ತೆ ಪದೇ ಪದೇ ಬರ್ತೀರಾ ಇಲ್ಗೆ. ಇದು ದೀಪಕ್ನ ಮಾತಿದು ನಿಮ್ಮ ಹತ್ರ.
ದೀಪಕ್ನ ಅಂಗಡಿ ಪಕ್ಕದಲ್ಲೇ ಸುರೇಶ್ನ ಹಣ್ಣುಗಳ ಅಂಗಡಿ ಇತ್ತು. ದೀಪಕ್ ಮತ್ತೆ ಸುರೇಶ್ ಒಳ್ಳೆ ಸ್ನೇಹಿತರು. ಇವರಿಬ್ಬರ ಅಂಗಡಿಯ ಮುಂದೆ ವಿನೋದ್ನ ಫೈರ್ ಪಾನ್ ಅಂಗಡಿ ಇತ್ತು. ದೀಪಕ್ ಮತ್ತೆ ಸುರೇಶ್ ಒಳ್ಳೆ ಸ್ನೇಹಿತರು. ಆದ್ರೆ ಇವರಿಬ್ಬರಿಗೂ ವಿನೋದ್ ಅಷ್ಟ್ ಆಗ್ತಿರ್ಲಿಲ್ಲ. ಸುರೇಶ್ ಅವನ ಹಣ್ಣಿನ ಅಂಗಡಿ ಮುಚ್ತಾ ಇರ್ತಾನೆ.
ದೀಪಕ್, ನಡಿ ಹೋಗೋಣ, 10 ಗಂಟೆ ಆಯ್ತು ಟೈಮು, ಅಂಗಡಿ ಮುಚ್ಚಲು ಸಮಯ ಆಗಿದೆ. ಹಾ, ಅಂಗಡಿ ಮುಚ್ಚೋದ್ರಲ್ಲೇ ಇದ್ದೀನಿ. ನಿನಗೇನಾದ್ರೂ ಗೊತ್ತಾ, ವಿನೋದ್ನ ಅಂಗಡಿ 2 ದಿನದಿಂದ ತೆಗ್ದೇ ಇಲ್ಲ. ನನಗೇನು ಅವನ ಬಗ್ಗೆ ತಿಳ್ಕೊಂಡಿರೋಕೆ ಕೆಲಸನಾ ನನಗೆ? ಎಲ್ಲೋ ಶಿಮ್ಲಾ ತಿರ್ಗಾಡಕ್ ಹೋಗಿರ್ತಾನೆ ಅನ್ಸುತ್ತೆ. ಫೇಸ್ಬುಕ್ ಅಲ್ಲಿ ಅವ್ನ ಫೋಟೋ ನೋಡ್ತಿಲ್ವಾ ನೀನು? ನಿನ್ನ ಅಂಗಡಿಗಿಂತ ಹೆಚ್ಚು ಪ್ರಚಾರ ಮಾಡ್ಕೊಳ್ತಿದ್ದಾನೆ ಅವನ ಅಂಗಡಿನ. ಮತ್ತೆ ಯೂಟ್ಯೂಬ್ನಿಂದನೂ ಅವನಿಗೆ ಹಣ ಸಿಗುತ್ತೆ. ಅವನು ಫೈರ್ ಬ್ರ್ಯಾಂಡು ದೇಶದಲ್ಲಿ ಹೆಚ್ಚು ಪ್ರಚಾರವಾಗಿದೆ, ಗೊತ್ತಲ್ವಾ? ಹಾ ಹೌದಣ್ಣ, ಇದು ನಿಜಾನೇ. ನಮ್ ಕೈಯಲ್ಲಿ ಆತರ ಎಲ್ ಮಾಡಕ್ಕಾಗುತ್ತೆ? ನಮ್ಮಂತ ಹಣ್ಣು ಮಾರೋರು ದೇಶದಲ್ಲಿ ತುಂಬಾ ಜನ ಇದ್ದಾರೆ. ಅವನ ಅಂಗಡಿ ಬೇರೆ ತರನೇ ಅಲ್ವಾ, ಅದಕ್ಕೆ ಪ್ರಸಿದ್ಧ. ಬಿಟ್ಟಾಕಪ್ಪ, ನಡಿ ಹೋಗೋಣ ಮನೆಗೆ.
ಸುರೇಶ್ ಮತ್ತೆ ದೀಪಕ್ ಇಬ್ರು ಒಟ್ಟಿಗೆ ಮನೆಗೆ ಹೋಗ್ತಾರೆ. ಮಾರನೇ ದಿನ ಆಗುತ್ತೆ. ಸುರೇಶ್ ದೀಪಕ್ಗೆ ಫೋನ್ ಮಾಡ್ತಾನೆ.
ದೀಪಕ್, ನಿನಗೆ ನನ್ನ ಮಾತು ಕೇಳಿಸ್ತಿದ್ಯಾ? ಆ ಹೌದಣ್ಣ, ಕೇಳಿಸ್ತಿದೆ, ಹೇಳಿ. ಯಾಕೆ ನಿಮ್ಗೆ ಇವತ್ತು ಇಷ್ಟೊಂದು ಗಾಬರಿಯಾಗಿದ್ದೀರಾ? ದೀಪಕ್, ಫಸ್ಟ್ ನ್ಯೂಸ್ ನೋಡಪ್ಪ. ಅರೆ ಗುರು, ನಾವು ನಾಶ ಆಗೋದ್ವಿ. ಏನ್ ಹೇಳ್ತಿದ್ಯಣ್ಣ? ಅರೆ ಇರಾಣ ನೋಡ್ತೀನಿ.
ದೀಪಕ್ ನ್ಯೂಸ್ ಚಾನೆಲ್ ಓಪನ್ ಮಾಡ್ತಾನೆ. ಇಂದಿನ ತಾಜಾ ವಾರ್ತೆಗಳು. ಚಕ್ರಧರ್ಪುರದ ಮಾರ್ಕೆಟ್ನಲ್ಲಿ ಏನೋ ಒಂದು ಘಟನೆ. ಭಯಂಕರ ಬೆಂಕಿ ಅನಾಹುತ. 75 ಅಂಗಡಿಗಳು ಸುಟ್ಟು ಬೂದಿ. 12 ಜನ ಮೃತ, 25 ಜನ ಗಾಯಗೊಂಡಿದ್ದಾರೆ. ಫೈರ್ ಪಾನ್ನ ಅಂಗಡಿಯಲ್ಲಿ ಶಾರ್ಟ್ ಸರ್ಕ್ಯೂಟ್ ಆಗಿದ್ದಕ್ಕೆ ಈ ಘಟನೆ. ಫೈರ್ ಪಾನ್ನ ಅಂಗಡಿಯ ಮಾಲೀಕರಾದ ವಿನೋದ್ನ ಘಟನೆಯ ಸ್ಥಳದಲ್ಲಿ ಮೃತ್ಯು. ಅಕ್ಕಪಕ್ಕದ ಅಂಗಡಿಗಳು ಕೂಡ ಬೂದಿ. ಇದನ್ನ ಕೇಳಿದ ಕೂಡಲೇ ದೀಪಕ್ಗೆ ಬಹಳ ಎದೆಗುಂದು ಬಿಡುತ್ತೆ. ಅವನ್ಗೆ ಏನ್ ಮಾಡೋದು ಅರ್ಥ ಆಗಲ್ಲ. 2 ನಿಮಿಷಗಳ ಕಾಲ ಅವನ ಮೆದುಳು ಕೆಲ್ಸನೇ ಮಾಡಲ್ಲ. ಅವನು ತಲೆ ಮೇಲೆ ಕೈ ಇಟ್ಕೊಂಡು ಕೂತ್ಕೊಂಡ್ಬಿಡ್ತಾನೆ. ಆಗ ಯಾರೋ ಅವನ್ ಬಾಗಲ್ನ ತಟ್ತಾರೆ.
ಅವನು ಹೋಗಿ ಬಾಗಿಲು ತೆಗಿತಾನೆ. ಅವನಲ್ಲಿ ನೋಡ್ತಾನೆ, ಅಲ್ಲಿ ಸುರೇಶ್ ನಿಂತಿರ್ತಾನೆ. ಅವನ ಕಣ್ಣುಗಳು ಕೆಂಪಾಗಿರ್ತವೆ ಮತ್ತವನು ಗಾಢ ಚಿಂತೆಯಲ್ಲಿರ್ತಾನೆ.
ಅರೇ ಸುರೇಶ್, ಇದೇನಾಗೋಯ್ತಣ ಇದು? ನಾವಂತೂ ನಾಶ ಆಗೋದ್ವಿ. ಅರೆ, ನಾವು ವಿನೋದ್ನ ಬಗ್ಗೆ ನಿನ್ನೆ ಏನೇನೆಲ್ಲ ಹೇಳ್ತಿದ್ವಿ, ಕೊನೆ ಸಲ ಅವನ್ನ ನೋಡಕ್ಕೂ ಆಗ್ಲಿಲ್ಲ.
ದೀಪಕ್ ಮತ್ತೆ ಸುರೇಶ್ ಒಬ್ಬರನ್ನೊಬ್ಬರನ್ನ ಹಿಡ್ಕೊಂಡು ಅಳ್ತಾರೆ ಮತ್ತೆ ಸ್ವಲ್ಪ ಹೊತ್ತಲ್ಲಿ ಸಮಾಧಾನಗೊಳ್ತಾರೆ.
ಅಯ್ಯೋ ನಡಿಯೋಣ, ಅಳೋದ್ರಿಂದ ನಾವೇನು ಮಾಡಕ್ಕಾಗಲ್ಲ. ನಡಿ, ಅಂಗಡಿ ಸ್ಥಿತಿ ಒಂದ್ಸಲ ನೋಡ್ಕೊಂಬರೋಣ. ಆ ನಡಿ ನಡಿ, ಈಗ ಏನಾಗಿದೆ ಅದನ್ನ ಬದಲಾಯಿಸೋದಕ್ಕಂತೂ ಆಗಲ್ಲ.
ಸುರೇಶ್ ಮತ್ತೆ ದೀಪಕ್ ಒಟ್ಟಿಗೆ ರಾಜೇಂದ್ರ ಮಾರ್ಕೆಟ್ ಹೋಗ್ತಾರೆ. ಅಲ್ಲಿ ಬೇರೆ ಅಂಗಡಿಯವರನ್ನ ಕೂಡ ಭೇಟಿ ಮಾಡ್ತಾರೆ. ಅವ್ರ ಅಂಗಡಿ ಕೂಡ ಸುಟ್ಟು ಹೋಗಿರತ್ತೆ.
ಆ ನಡಿ, ನಾವಿವಾಗ ಹೊಸದಾಗಿ ಅಂಗಡಿನ ತೆಗಿಬೇಕಾಗುತ್ತೆ. ಮೊದಲು ನಾವು ಯಾವ ಸ್ಥಿತಿಲಿದ್ವಿ ಆ ಸ್ಥಿತಿಗೆ ಬರೋದಕ್ಕೆ ಇನ್ನೂ ತಿಂಗ್ಳುಗಟ್ಲೆ ಆಗೋಗುತ್ತೆ. ದೇವ್ರೆ, ಯಾರ್ಯಾರಿಗೆ ಏನೇನು ಈ ಥರ ದುಸ್ಥಿತಿ ಬಂದಿದ್ಯೋ ಅವ್ರ ಕುಟುಂಬಕ್ಕೆ ದೇವರು ದುಃಖವನ್ನು ಬರ್ಸೋ ಶಕ್ತಿ ಕೊಡ್ಲಿ. ಭಗವಂತ ಅವ್ರಿಗೆ ಶಕ್ತಿ ಮತ್ತೆ ಧೈರ್ಯ ತುಂಬಲಿ, ಅವರೆಲ್ಲ ಮೊದಲಿನಂತೆ ಆಗ್ಲಿ.
ದೀಪಕ್ ಮತ್ತೆ ಸುರೇಶ್ ಮತ್ತೆ ಅವರ ಅಂಗಡಿನ ಶುರು ಮಾಡೋದಕ್ಕೆ ನೋಡ್ತಾರೆ. ಅದರ ಮುಂದೆನೆ ವಿನೋದ್ನ ಅಂಗಡಿ ಸುಟ್ಟು ಬೂದಿಯಾಗಿರುತ್ತೆ. ವಿನೋದ್ನ ಪರಿವಾರದವರು ಒಮ್ಮೆ ಅವರ ಅಂಗಡಿನ ನೋಡಕ್ಕೆ ಬರ್ತಾರೆ. ಮತ್ತೆ ಅವನ ಹೆಂಡತಿ ಬಹಳ ಅಳ್ತಾ ಇರ್ತಾಳೆ. ಇದನ್ನೆಲ್ಲ ನೋಡಿ ಸುರೇಶ್ ಮತ್ತೆ ದೀಪಕ್ಗೆ ಬಹಳ ಬೇಜಾರಾಗುತ್ತೆ.
ಗುರು, ಯಾವಾಗ ನಾನು ಅವನ ಅಂಗಡಿ ಕಡೆ ನೋಡ್ತೀನೋ ನನಗೆ ಅವನ ನೆನಪು ತುಂಬ ಆಗೋಗುತ್ತೆ, ತುಂಬ ದುಃಖ ಆಗುತ್ತೆ. ಅವನ ಫೈರ್ ಪಾನ್ ಅಂಗಡಿ ಎಷ್ಟು ಫೇಮಸ್ ಆಗಿತ್ತು. ಅವನು ಮೊದಲನೇವನು ಈ ಫೈರ್ ಪಾನಿ ಶುರು ಮಾಡ್ದವನು. ಅವನ ನೆನಪಲ್ಲಿ ಏನಾದರೂ ಮಾಡ್ಲೇಬೇಕಲ್ವಾ? ಅರೆ, ಅವನ ನೆನಪಲ್ಲಿ ನಾವೇನ್ ಮಾಡೋಕ್ಕಾಗತ್ತೆ?
ದೀಪಕ್ ಮತ್ತೆ ಸುರೇಶ್ ಅವರ ಅಂಗಡಿ ನಿಧಾನವಾಗಿ ಸುಧಾರಿಸುತ್ತೆ. ದೀಪಕ್ ಮತ್ತೆ ಸುರೇಶ್ ದಿನ ವಿನೋದ್ನ ಅಂಗಡಿನ ನೋಡ್ತಾರೆ ಮತ್ತೆ ಅವ್ರಿಗೆ ಬಹಳ ದುಃಖವಾಗುತ್ತೆ. ಒಂದಿನ ದೀಪಕ್ಗೆ ಒಂದು ಐಡಿಯಾ ಬರುತ್ತೆ.
ಹಾ ಸುರೇಶ್, ನಂದೊಂದು ಮಾತಿದೆ, ನನಗೊಂದು ಐಡಿಯಾ ಇದೆ. ಯಾಕೆ ನಾವು ವಿನೋದ್ನ ಫೈರ್ ಪಾನ್ ಇನ್ಸ್ಪೈರ್ ಮಾಡಿಕೊಂಡು ಫೈರ್ ಪಾನಿಪುರಿ ಮಾಡಬಾರ್ದು? ಅದ್ರ ಕ್ರೆಡಿಟ್ನ ವಿನೋದ್ಗೆ ಕೊಡೋಣ. ಇದರಿಂದ ಅವನ್ನ ಎಲ್ಲರೂ ನೆನಪಲ್ಲಿ ಇಟ್ಕೋತಾರೆ, ನಾವು ಫೇಮಸ್ ಆಗ್ತೀವಿ. ಗುರು, ನಿನ್ನ ಐಡಿಯಾ ತುಂಬಾ ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ, ವರ್ಕೌಟ್ ಆಗುತ್ತೆ ಅನ್ಸುತ್ತೆ.
ಇದಾದ್ಮೇಲೆ ದೀಪಕ್ ಮತ್ತೆ ಸುರೇಶ್ ಇಬ್ರು ಸೇರ್ಕೊಂಡು ಫೈರ್ ಪಾನಿಪುರಿ ಅಂಗಡಿ ಶುರು ಮಾಡ್ತಾರೆ. ಅಲ್ಲಿ ಒಂದು ದೊಡ್ಡ ಪೋಸ್ಟರ್ ಹಾಕಿರ್ತಾರೆ. ಅಲ್ಲಿ ವಿನೋದ್ನ ಬಗ್ಗೆ ಬರ್ದಿರ್ತಾರೆ ಮತ್ತೆ ಅವನಿಗೆ ಟ್ರಿಬ್ಯೂಟ್ ಕೊಟ್ಟಿರ್ತಾರೆ. ಅದ್ರ ಮೇಲೆ ಬರ್ದಿರ್ತಾರೆ ಹೇಗೆ ವಿನೋದ್ನ ಜಾಗದಿಂದ ಅವ್ರಿಗೆ ಫೈರ್ ಪಾನಿಪುರಿ ಮಾಡೋದಕ್ಕೆ ಇನ್ಸ್ಪಿರೇಷನ್ ಆಗಿರುತ್ತೆ ಅಂತ. ಅದರಲ್ಲಿ ವಿನೋದ್ ಬಗ್ಗೆ ಕೂಡ ಬರ್ದಿರ್ತಾರೆ, ಹೇಗೆ ಅವನು ಯಾವಾಗ್ಲೂ ಹೊಸದು ಏನಾದ್ರೂ ಮಾಡ್ತಾ ಇದ್ದ ಅಂತ. ಅವರು ಇನ್ನೂ ಒಂದು ಬೋರ್ಡ್ ಕೂಡ ಬರೀತಾರೆ. ಅದರಲ್ಲಿ ಜನರು ಅವರ ರಿವ್ಯೂನ ಬರೀಬೋದು. ನೋಡ್ತಾ ನೋಡ್ತಾ ಯುವಕರಲ್ಲಿ ಈ ಫೈರ್ ಪಾನಿಪುರಿ ಬಹಳ ಫೇಮಸ್ ಆಗ್ಬಿಡತ್ತೆ.
ನಾನ್ ಹೇಳಿರ್ಲಿಲ್ವಾ ನಿನ್ಗೆ ನಿನ್ನ ಐಡಿಯಾ ತುಂಬಾ ಚೆನ್ನಾಗಿ ವರ್ಕೌಟ್ ಆಗುತ್ತೆ ಅಂತ? ನನ್ಗೆ ಮೊದ್ಲೇ ಗೊತ್ತಿತ್ತು ವಿನೋದ್ಗೂ ಇಷ್ಟ ಆಗುತ್ತೆ. ಅವನ್ಗನ್ಸುತ್ತೆ ಇಷ್ಟೊಂದು ಅಭಿಮಾನಿಗಳಿದಾರ ಅಂತ. ಜನರು ಅವನ್ನ ಎಷ್ಟಿಷ್ಟ ಪಡ್ತಾರೆ ಅಂತ ಅವರು ನಮ್ಮ ರಿವ್ಯೂ ಬೋರ್ಡ್ಗಳ ಮೇಲೆ ಬರೀತಾ ಹೋಗ್ತಾ ಇರ್ತಾರೆ. ಅದನ್ನ ನೋಡ್ತಾ ಇದ್ರೆ ಎಷ್ಟು ಖುಷಿ ಆಗುತ್ತೆ. ಹಾ ಹೌದು ಗುರು, ಇದಂತೂ ನಿಜ. ಅದನ್ನ ನೋಡ್ತಿದ್ರೆ ಎಷ್ಟು ಖುಷಿ ಆಗುತ್ತೆ. ನನಗನ್ಸುತ್ತೆ ನಾವು ಯೂಟ್ಯೂಬ್ ಚಾನೆಲ್ ಮಾಡೋಣ ಅಂತ. ಇದರಿಂದ ನಮ್ಮ ಪ್ರಚಾರನೂ ತುಂಬಾ ದೂರ ಮುಟ್ಟುತ್ತೆ. ಹಾ, ಈ ವಿಚಾರದಲ್ಲಿ ಖಂಡಿತವಾಗ್ಲೂ ತಡ ಮಾಡಲೇಬಾರ್ದು.
ಅದಾದ್ಮೇಲೆ ದೀಪಕ್ ಮತ್ತೆ ಸುರೇಶ್ ಫೈರ್ ಪಾನಿಪುರಿ ಅಂತ ಒಂದು ಯೂಟ್ಯೂಬ್ ಚಾನೆಲ್ ಓಪನ್ ಮಾಡ್ತಾರೆ. ಅವರು ಅದರಲ್ಲಿ ಫೈರ್ ಪಾನಿಪುರಿ ಮಾಡುವಂತ ವಿಧಾನ ಮತ್ತೆ ಅದನ್ನ ತಿನ್ನುವಂತ ವಿಧಾನ ಹಾಕಿರ್ತಾರೆ. ನೋಡ್ತಾ ನೋಡ್ತಾ ಬಹಳ ವ್ಯೂಸ್ ಬರತ್ತೆ ಮತ್ತೆ ಅದರಲ್ಲಿ ಬಹಳ ಸಬ್ಸ್ಕ್ರೈಬರ್ಸ್ ಕೂಡ ಜಾಸ್ತಿ ಆಗ್ತಾರೆ. ಅವ್ರಿಗೆ ಎಷ್ಟು ಸಂಪಾದನೆ ಆಗುತ್ತೆ ಅದನ್ನ ಇಬ್ರು ಸೇರಿ ಹಂಚ್ಕೊಳ್ತಾರೆ. ಇಬ್ರು ಫೇಮಸ್ ಆಗ್ಬಿಡ್ತಾರೆ. ಮತ್ತೆ ಅವರ ಫೈರ್ ಪಾನಿಪುರಿ ಪೂರ್ತಿ ದೇಶದಲ್ಲಿ ಫೇಮಸ್ ಆಗ್ಬಿಡತ್ತೆ. ಮತ್ತೆ ಬೇರೆ ಬೇರೆ ಜಾಗಗಳಲ್ಲಿ ಮಾರಾಟ ಮಾಡ್ತಾರೆ. ಶಿಮ್ಲಾ ಅಲ್ಲಿ ಒಂದು ಹಳ್ಳಿಯಲ್ಲಿ ಒಬ್ಬ ಹುಡುಗ ಇದ್ದ, ಸೂರಿ. ಸೂರಿ ಅವರ ತಂದೆದು ಟೀ ಅಂಗಡಿ ಇತ್ತು. ಅವನು ಬೆಳಗ್ಗೆ ಅವ್ರಿಗೆ ಸಹಾಯ ಮಾಡ್ತಿದ್ದ ಮತ್ತೆ ಸ್ಕೂಲ್ಗೆ ಹೋಗ್ತಿದ್ದ. ಸ್ಕೂಲಲ್ಲಿ ಸೂರಿ ಹತ್ರ ಯಾರೂ ಸರಿಯಾಗಿ ಮಾತಾಡೋದಿಲ್ಲ. ಯಾಕೆ ಅಂದ್ರೆ ಅವನು ಟೀ ಮಾರೋನ ಮಗ. ಅವನು ಎಲ್ರತ್ರ ಮಾತಾಡಕ್ಕೆ ಪ್ರಯತ್ನಿಸ್ತಾನೆ, ಸ್ನೇಹಿತರ ಜೊತೆ ಸೇರಕ್ಕೆ ಪ್ರಯತ್ನಿಸ್ತಾನೆ. ಆದ್ರೆ ಯಾರೂ ಅವನ ಜೊತೆ ಸೇರಲ್ಲ. ಅವನೇನಾದ್ರೂ ಮಾತಾಡ್ಸಕ್ಕೆ ಪ್ರಯತ್ನ ಪಟ್ರೆ ಎಲ್ರೂ ಅವನ್ನ ಹೀಯಾಳಿಸ್ತಾ ಇದ್ರು.
ಯಾರಾದರೂ ನನ್ನ ಜೊತೆ ವಿಡಿಯೋ ಗೇಮ್ ಆಟಾಡೋದಕ್ಕೆ ಬರ್ತೀರಾ?
ಹಾ, ನಾನು ಆಡ್ತೀನಿ.
ಅರೆ, ಟೀ ಮಾಡೋಕೆ ನಾ ಕರ್ದಿಲ್ಲ, ಗೇಮ್ ಆಟಾಡೋಕ್ಕೆ ನಾ ಕರೆದಿದ್ದು. ನೀನು ಸುಮ್ಮನಿರು.
ಸೂರಿಗೆ ಬಹಳ ಬೇಜಾರಾಗತ್ತೆ. ಅವನು ಮನೆಗೋಗಿ ಮುಖ ಊದಿಸ್ಕೊಂಡ್ ಕೂತಿರ್ತಾನೆ. ಸೂರಿ ಅವರ ತಂದೆ ಇದನ್ನ ನೋಡ್ತಾರೆ ಮತ್ತೆ ಅವನ್ಗೋಸ್ಕರ ಊಟ ತಗೊಂಡ್ ಬರ್ತಾರೆ.
ಅರೆ, ಏನಾಯ್ತು ಸೂರಿ? ಏನಕ್ಕೆ ತುಂಬ ಬೇಜಾರಲ್ಲಿದ್ದೀಯಾ? ತಗೋ, ತಿನ್ನು, ಊಟ ತುಂಬ ರುಚಿಯಾಗಿದೆ.
ಅಪ್ಪ, ನೀವು ಬೇರೆ ಯಾವ್ದಾದ್ರೂ ಕೆಲ್ಸ ಯಾಕೆ ಮಾಡೋದಿಲ್ಲ? ಎಲ್ಲ ಕೆಲ್ಸದಲ್ಲಿ ನಿಮ್ಗಿದೇನಾ ಸಿಕ್ಕಿದ್ದು?
ಟಿವಿ ವ್ಯಾಪಾರ ಮಾಡಿದ್ರೆ ಅದರಲ್ಲೇನಿದೆ? ಡೈಲಿ ಎಲ್ಲರೂ ಕೂಡ ಇದನ್ನ ಜಾಸ್ತಿ ಕೇಳ್ತಾ ಇರ್ತಾರೆ.
ಇಲ್ಲ, ನನ್ ಸ್ನೇಹಿತರು ತಮಾಷೆ ಮಾಡ್ತಾರೆ. ನನ್ನನ್ನು ಅವ್ರ ಜೊತೆ ಆಡೋಕ್ಕೂ ಕರ್ಕೊಳ್ಳಲ್ಲ, ಗೊತ್ತಾ?
ಯಾವ ಆಟ ಆಡಬೇಕು? ಈಗಲೇ ಆಟ ಆಡೋಣ ಬಾ.
ನಿಮ್ ಜೊತೆ ಅಲ್ಲ, ಅವ್ರ ಜೊತೆ ಆಡ್ಬೇಕು. ಇಷ್ಟನ್ನ ಹೇಳಿ ಅವನು ಅಲ್ಲಿಂದ ಹೊರಟ್ಬಿಡ್ತಾನೆ, ಊಟ ಮಾಡ್ದೇನೆ. ಸೂರ್ಯ ಅವರ ತಂದೆಗೆ ಇದನ್ನ ನೋಡಿ ಬಹಳ ಬೇಜಾರಾಗತ್ತೆ. ಅವರಿಂದ ಅವನ ಸ್ನೇಹಿತರು ಅವನಿಂದ ದೂರ ಹೋಗ್ತಿದ್ದಾರೆ ಅಂತ.
ಮಾರನೇ ದಿನದಿಂದ ಅವರ ತಂದೆ ಟೀ ಮಾಡೋದ್ರ ಜೊತೆ ಬೇರೆ ಕೆಲ್ಸ ಕೂಡ ಹುಡುಕೊಳ್ತಾರೆ. ಹಾಗೆ ಸೂರಿ ಅವ್ರ ಸ್ಕೂಲಲ್ಲಿ ಮಕ್ಕಳನ್ನ ಹೊರಗಡೆ ಟ್ರಿಪ್ ಕರ್ಕೊಂಡು ಹೋಗೋ ವ್ಯವಸ್ಥೆ ಮಾಡ್ತಾರೆ.
ಸ್ವಲ್ಪ ದಿನ ಆದಮೇಲೆ ಎಲ್ಲರನ್ನ ಒಂದು ಕಾಡಿಗೆ ಟ್ರೆಕ್ಕಿಂಗ್ ಕರ್ಕೊಂಡು ಹೋಗ್ತಾ ಇದ್ದೀವಿ. ಅದಕ್ಕೆ ಏನೆಲ್ಲ ಬೇಕೋ ಎಲ್ಲವನ್ನ ತಗೊಳ್ಳಿ, ಸರಿನಾ?
ಎಲ್ಲ ಮಕ್ಕಳು ಖುಷಿ ಪಡ್ತಾರೆ. ಸೂರಿ ಮನೆಗೆ ಬಂದು ಅವ್ರ ತಂದೆಗೆ ಈ ವಿಷಯನ ಹೇಳ್ತಾನೆ. ಅಪ್ಪ, ನನ್ನ ಸ್ಕೂಲಿಂದ ಜಂಗಲ್ ಟ್ರಿಪ್ ಕರ್ಕೊಂಡು ಹೋಗ್ತಿದ್ದಾರೆ. ನನಗೆ ಎಲ್ಲ ಸಾಮಾನನ್ನ ಪ್ಯಾಕ್ ಮಾಡಿ ಕೊಟ್ಬಿಡಿ.
ವಾವ್, ಇದು ಸಂತೋಷದ ವಿಷಯ. ಹೋಗ್ಬೇಕಾದ್ರೆ ಒಂದು ಪಾತ್ರೆನ ನೀನು ತಗೊಂಡು ಹೋಗು. ಅಲ್ಲಿ ಹೋಗಿ ಏನಾದರೂ ಅಡುಗೆ ಮಾಡಿ ತಿನ್ನಬಹುದು, ಸರಿನಾ?
ಸರಿ ಅಪ್ಪ, ಖಂಡಿತ.
ಮತ್ತೆ ನಿನ್ನ ಹತ್ರ ಇನ್ನೊಂದು ವಿಷಯವನ್ನ ಹೇಳಬೇಕು. ನಾನು ಹೊಸ ಕೆಲಸವನ್ನ ಹುಡುಕ್ತಾ ಇದ್ದೀನಿ. ಇನ್ನು ಮುಂದೆ ನಿನ್ನ ಫ್ರೆಂಡ್ಸ್ ಹತ್ರ ನೀನು ಅವಮಾನ ಪಡಬೇಕಾದ ಅವಶ್ಯಕತೆ ಇಲ್ಲ. ಅವರು ನಿನ್ನ ಹತ್ರ ಚೆನ್ನಾಗಿ ಮಾತಾಡ್ತಾರೆ.
ನಿಜನಪ್ಪ?
ಹೌದು.
ಸೂರಿ ಖುಷಿಯಾಗಿ ಅವನ್ ತಂದೆನ ತಬ್ಕೊಳ್ತಾನೆ. ಸ್ವಲ್ಪ ದಿನ ಆದ್ಮೇಲೆ ಅವನು ಜಂಗಲ್ ಟ್ರಿಪ್ಗೆ ಹೋಗುವಂತ ದಿನ ಬರುತ್ತೆ. ಎಲ್ರೂ ಆ ಕಾಡನ್ನ ತಲುಪದ್ಮೇಲೆ ಟ್ರೆಕ್ಕಿಂಗ್ ಶುರು ಮಾಡ್ತಾರೆ.
ನಾನು ಎಲ್ಲರನ್ನ 4 ಗ್ರೂಪ್ ಮಾಡ್ತೀನಿ. ಒಂದೊಂದು ಗ್ರೂಪಿಗೆ ಒಬ್ಬ ಲೀಡರ್ ಕೂಡ ಇರ್ತಾನೆ. ಅವರೆಲ್ಲರೂ ಒಟ್ಟಿಗೆ ಇದ್ದು ಎಲ್ಲ ಕೆಲಸವನ್ನ ಮಾಡಬೇಕು. ಎಲ್ಲರೂ ಲೀಡರ್ ಮಾತನ್ನ ಕೇಳಬೇಕು, ಸರಿನಾ?
ಎಲ್ರೂ ಅವರ ಬ್ಯಾಗನ್ನ ತಗೊಂಡು ಟ್ರೆಕ್ಕಿಂಗ್ ಶುರು ಮಾಡ್ತಾರೆ.
ಅರೆ, ಯಾರನ್ನ ಲೀಡರ್ ಮಾಡಿಟ್ಯಾರೆ? ಇವನಿಗೆ ಟೀ ಬಿಟ್ರೆ ಮತ್ತೇನೂ ಬರಲ್ಲ.
ಎಲ್ರೂ ನಗಕ್ ಶುರು ಮಾಡ್ತಾರೆ. ಸೂರಿಗೆ ಬಹಳ ಬೇಜಾರಾಗುತ್ತೆ. ಸ್ವಲ್ಪ ದೂರ ನಡೆದಿದ್ದಾದ್ಮೇಲೆ ಅಯನ್ ಸುಸ್ತಾಗ್ಬಿಡ್ತಾನೆ.
ಸರಿ, ಇಲ್ಲಿ ಸ್ವಲ್ಪ ಹೊತ್ತು ನಿಲ್ಲಣ, ಏನಾದರೂ ತಿನ್ನಣ.
ಎಲ್ರೂ ಒಪ್ಕೊಂಡ್ಬಿಡ್ತಾರೆ ಮತ್ತೆ ಅಲ್ಲೇ ಇರ್ತಾರೆ. ಇಲ್ಲ, ನಾವಿಲ್ಲಿರಕ್ಕಾಗಲ್ಲ. ನಾವಿಲ್ ವೇಟ್ ಮಾಡಿದ್ರೆ ನಮ್ಗೆ ಲೇಟ್ ಆಗತ್ತೆ. ಸ್ವಲ್ಪ ಹೊತ್ತಲ್ಲೇ ಕತ್ಲಾಗೋದ್ರಲ್ಲಿದೆ.
ಏನು ಲೀಡರ್ ಮಾಡಿಬಿಟ್ರು ಅಂತ ನಮಗೆ ಆರ್ಡರ್ ಹಾಕ್ತಾ ಇದೀಯಾ? ಹಾಂ, ಇಲ್ಲ, ನಾವು ಬರೋದೇ ಇಲ್ಲ. ನೀನು ಹೋಗ್ಬೇಕಂದ್ರೆ ಹೋಗು, ನಾವು ಸ್ವಲ್ಪ ತಿಂದು ಆಮೇಲೆ ಬರ್ತೀವಿ. ಹೋಗು ಹೋಗು.
ಸೂರಿ ಎಷ್ಟೇ ಬೇಡ ಅಂದ್ರೂ ಅವರೆಲ್ಲರೂ ಅಲ್ಲೇ ಇರ್ತಾರೆ. ಲೀಡರ್ ಆಗಿರೋದ್ರಿಂದ ಸೂರಿ ಅವ್ರನ್ನ ಬಿಡೋದೇ ಇಲ್ಲ. ಅಲ್ಲೇ ನಿಂತು ಬಿಡ್ತಾನೆ ಅವ್ರ ಜೊತೆ. ಸ್ವಲ್ಪ ಹೊತ್ತಲ್ಲೇ ಟೀಚರ್ ಬೇರೆ ಮಕ್ಕಳ ಜೊತೆ ಇನ್ನು ಮುಂದೆ ಹೊರಟೋಗ್ತಾರೆ. ಆದ್ರೆ ಅವರೆಲ್ಲ ಅಲ್ಲೇ ಇದ್ದು ಹೋಗ್ತಾರೆ. ಸ್ವಲ್ಪ ಸಮಯ ರೆಸ್ಟ್ ತಗೊಂಡು ತಿಂಡಿ ತಿಂದು ಅವರು ಮತ್ತೆ ಟ್ರೆಕ್ಕಿಂಗ್ ಶುರು ಮಾಡ್ತಾರೆ. ಆದ್ರೆ ಸೂರ್ಯ ಬೇಗನೆ ಮುಳುಗ್ಬಿಡ್ತಾನೆ ಮತ್ತೆ ಬಹಳ ಕತ್ತಲಾಗ್ಬಿಡತ್ತೆ.
ಅಯ್ಯಯ್ಯೋ, ನೈಟ್ ಆಗ್ಬಿಡ್ತಲ್ಲ, ಇವಾಗ ನಂಗೇನೋ ಕಾಣ್ತಾ ಇಲ್ವಲ್ಲ.
ಬೇರೆ ಮಕ್ಕಳು ಕೂಡ ಭಯ ಪಡ್ತಾ ಇರ್ತಾರೆ. ಸ್ವಲ್ಪ ದೂರ ಹೋದ್ಮೇಲೆ ಅವ್ರಿಗೆ ಒಂದು ಮೂಲೆ ಕಾಣುತ್ತೆ. ಅಲ್ಲಿಂದ ಅವ್ರಿಗೆ ಮುಂದೆ ರಸ್ತೆ ಕಾಣೋದೇ ಇಲ್ಲ. ಮತ್ತೆ ಅವರು ಅಲ್ಲೇ ಇರ್ಬೇಕಾಗತ್ತೆ. ಈಗ ನನ್ಗೂ ರಸ್ತೆ ಗೊತ್ತಾಗ್ತಿಲ್ಲ. ನನ್ಗನ್ಸುತ್ತೆ ನಾವು ಜೋರಕ್ ಹೋಗ್ಬೇಕು ಅಂತ. ಆಗ ಅವರೆಲ್ಲರೂ ಅವರ 4 ಜನ ಟೀಚರ್ಸ್ ಮತ್ತೆ ವಿದ್ಯಾರ್ಥಿಗಳಿಗೆ ಕೂಗ್ತಾರೆ. ಆದ್ರೆ ಯಾರು ಕೇಳಿಸ್ಕೊಳ್ಳೋದೇ ಇಲ್ಲ.
ಟೀಚರ್, ಟೀಚರ್, ನಾನು ಕೂಗೋದು ಅವ್ರಿಗೆ ಕೇಳಿಸ್ತಾ ಇದೆಯಾ? ನಾವು ಸಿಕ್ಕಾಕೊಂಡ್ಬಿಟ್ವಿ, ಯಾರಾದರೂ ಇದ್ದೀರಾ?
ಎಲ್ರೂ ಕೂಗ್ತಾರೆ, ಆದ್ರೆ ಯಾವುದೇ ಉತ್ತರ ಬರೋದಿಲ್ಲ. ನಾವು ಬಹಳನೇ ಹಿಂದೆ ಇದೀವಿ ಅನ್ಸುತ್ತೆ. ನಂಗೆ ಮುಂದಿನ ರಸ್ತೆ ಗೊತ್ತಿಲ್ಲ. ಏನ್ ಮಾಡೋದು? ನಾವಿಲ್ಲೇ ಇದ್ಬಿಡ್ಬೇಕನ್ಸುತ್ತೆ. ನಾವು ಮುಂದೆ ಹೋದ್ರೆ ನಾವು ಸಿಕ್ಕಾಕೊಳ್ಳೋ ಚಾನ್ಸ್ ಇದೆ.
ಇಲ್ಲ, ನಾವು ಟ್ರೈ ಮಾಡಬೇಕು. ಸರಿಯಾದ ಜಾಗಕ್ಕೆ ನಾವು ಹೋಗಬಹುದು.
ಬಹಳ ಕತ್ಲಾಗಿದೆ, ಪ್ರಾಣಿಗಳ ಭಯ ಕೂಡ ಇದೆ. ಟೀಚರ್ ಸ್ವಲ್ಪ ಹೊತ್ತಲ್ಲಿ ನಮ್ಮನ್ನು ಹುಡ್ಕೊಂಡ್ ಬರ್ತಾರೆ. ನಾವಿಲ್ಲೇ ಇರ್ಬೇಕು ಅನ್ಸುತ್ತೆ. ಎಲ್ರಿಗೂ ಅದೇ ಸರಿ ಅನ್ಸುತ್ತೆ ಮತ್ತವರು ಅಲ್ಲೇ ಇದ್ದು ಹೋಗ್ತಾರೆ. ಆದ್ರೆ ಸ್ವಲ್ಪ ಸಮಯದಲ್ಲೇ ರಾತ್ರಿ ಆಗ್ಬಿಡತ್ತೆ. ಆಗ ತಣ್ಣಗೆ ಗಾಳಿ ಬೀಸುತ್ತೆ ಮತ್ತೆ ಅವ್ರ ಹತ್ರ ಉಳಿದಿರೋ ಅಂತ ಆಹಾರ ಕೂಡ ತಣ್ಣಗಾಗ್ಬಿಡತ್ತೆ.
ಅರೆ, ಊಟ ಎಲ್ಲ ಖಾಲಿಯಾಗ್ಬಿಡ್ತು. ಸ್ವಲ್ಪ ಸಮಯದಲ್ಲಿ ನೀರು ಕೂಡ ಖಾಲಿಯಾಗ್ಬಿಡ್ತಲ್ಲ. ಅಯ್ಯಯ್ಯೋ, ಇವಾಗ ನಾನು ತಿಂತೀನಿ. ನಾವು ಹೋಗಲೇಬೇಕು. ಆದರೆ ಎಲ್ಲಿ ಹೋಗೋದು? ರೋಡ್ ಎಲ್ಲಿದೆ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ನಂಗೆ ಇಲ್ಲೇ ತುಂಬ ಭಯ ಆಗ್ತಿದೆ. ಯಾವುದಾದ್ರೂ ಕಾಡು ಪ್ರಾಣಿ ಬಂದರೆ ಏನು ಮಾಡೋದು? ಅಯ್ಯೋ, ನನಗೆ ತುಂಬ ತುಂಬ ಚಳಿ ಆಗ್ತಾ ಇದೆ.
ಹೌದು, ನಂಗೂ ಕೂಡ. ನಾನು ಬೆಂಕಿ ಹಾಕ್ತೀನಿ. ಅಲ್ಲಿ ಎಲ್ರೂ ಸೇರ್ಕೊಂಡು ಬೆಂಕಿ ಹಚ್ತಾರೆ. ಸ್ವಲ್ಪ ಹೊತ್ತಾದ್ಮೇಲೆ ಬೆಂಕಿ ಸ್ವಲ್ಪ ಆರಿ ಹೋಗುತ್ತೆ.
ಈಗ ಏನು ಮಾಡೋದು? ಬೆಂಕಿ ಕೂಡ ಆರೋಗ್ತಾ ಇದೆಯಲ್ವಾ? ಕಾಡು ಪ್ರಾಣಿ ಬಂದು ನನ್ನ ಕೊಂದು ತಿನ್ನೋಕೆ ಮುಂಚೆ ನಾನು ಈ ಚಳಿಯಲ್ಲೇ ಸತ್ತೋಗ್ತೀನಿ ಅನಿಸುತ್ತೆ.
ಸೂರಿ ಏನೋ ಯೋಚಿಸ್ತಾನೆ ಮತ್ತೆ ಹೇಳ್ತಾನೆ, ನನ್ಗೆ ಒಂದು ಉಪಾಯ ಬಂದಿದೆ. ನನ್ನ ಹತ್ರ ಪಾತ್ರೆ ಮತ್ತೆ ಟೀ ಪುಡಿ ಇದೆ ಬ್ಯಾಗಲ್ಲಿ. ಅದು ಬೆಂಕಿ ಆರೋವರೆಗೂ ಬಿಸಿ ಇರುತ್ತೆ. ನಮ್ಮನ್ನು ಅದು ಬಿಸಿಯಾಗಿಡುತ್ತೆ. ಸೂರಿ ಅವನ ಪಾತ್ರೆನ ಹೊರಗೆ ತೆಗಿತಾನೆ ಮತ್ತೆ ಎಲ್ರೂ ಅವರ ನೀರನ್ನ ಅವನಿಗೆ ಕೊಡ್ತಾರೆ. ಆದ್ರೂ ಅವ್ರಿಗೆ ನೀರು ಕಡಿಮೆ ಬೀಳುತ್ತೆ. ಅಲ್ಲೇ ಸ್ವಲ್ಪ ದೂರದಲ್ಲಿ ಸ್ವಲ್ಪ ಐಸ್ ಬಿದ್ದಿರತ್ತೆ. ಅವರು ಅದನ್ನ ತಗೊಳ್ತಾರೆ. ಬ್ಲ್ಯಾಕ್ ಟೀ ಮಾಡಿದ ಕೂಡ್ಲೆ ಬೆಂಕಿ ಆರ್ ಹೋಗ್ಬಿಡತ್ತೆ. ಎಲ್ರಿಗೂ ಬಹಳ ಇಷ್ಟ ಆಗುತ್ತೆ. ಅದನ್ನ ಕುಡಿದ್ಮೇಲೆ ಎಲ್ರೂ ಅದನ್ನ ಹೊಗಳ್ತಾರೆ. ಆದ್ರೆ ಅಯನ್ ಸುಮ್ನೆ ಏನು ಮಾತಾಡದೆ ಟೀ ಕುಡಿತಾನೆ. ಸ್ವಲ್ಪ ಹೊತ್ತಲ್ಲಿ ಅವ್ರಿಗೆ ಗುಡುಗಿನ ಶಬ್ದ ಕೇಳುತ್ತೆ. ಎಲ್ರೂ ಬಹಳ ಭಯ ಪಟ್ಕೊಳ್ತಾರೆ. ಅವರು ಮರದ ಹತ್ರ ನೋಡ್ತಾರೆ. ಅಲ್ಲಿ ಅವರ ಟೀಚರ್ ಬರ್ತಾ ಇರ್ತಾರೆ. ಎಲ್ರೂ ನಿಟ್ಟುಸಿರು ಬಿಡ್ತಾರೆ. ಕ್ಯಾಂಪ್ಗೆ ಹೋದ್ಮೇಲೆ ಅವರ ಟೀಚರ್ ಅವರನ್ನ ಹೊಗ್ಲಕ್ ಶುರು ಮಾಡಿದಾಗ ಅಯನ್ ಹೇಳ್ತಾನೆ, ನಾವು ಸುರಕ್ಷಿತವಾಗಿರೋದು ನಮ್ಮ ಲೀಡರ್ ಸೂರಿಯಿಂದ. ಅಯನ್ ಈ ರೀತಿ ಹೇಳೋದಕ್ಕೆ ಸೂರಿ ಬಹಳ ಖುಷಿ ಪಡ್ತಾನೆ. ಸೂರಿ ಬುದ್ಧಿವಂತಿಕೆಯಿಂದ ನಡ್ಕೊಂಡಿದ್ದನ್ನ ಕೇಳಿ ಎಲ್ಲ ಮಕ್ಕಳು ಸೂರಿ ಹತ್ರ ಬರ್ತಾರೆ. ಇವತ್ತು ಸೂರಿಗೆ ಟೀ ಮಾಡಕ್ಕೆ ಗೊತ್ತಿರ್ಲಿಲ್ಲ ಅಂದಿದ್ರೆ ಯಾರು ಅವನ ಗೆಳೆಯರಾಗ್ತಿದ್ರೋ ಇಲ್ವೋ. ಇವತ್ತು ಮೊದಲನೇ ದಿನ ಅವನು ಟೀ ಅಂಗಡಿಯವನಾಗಿರೋದಕ್ಕೆ ಖುಷಿ ಇತ್ತು. ಮಾರನೇ ದಿನ ಅವನು ಖುಷಿ ಖುಷಿಯಾಗಿ ಅವರ ತಂದೆ ಹತ್ರ ಹೋಗ್ತಾನೆ ಮತ್ತೆ ಅವ್ರಿಗೆ ಎಲ್ಲ ವಿಷಯ ಹೇಳ್ತಾನೆ.
ಅರೆ, ತುಂಬಾ ಒಳ್ಳೇದಾಯ್ತು. ನಿಂಗೆ ಒಳ್ಳೆ ಸುದ್ದಿ. ನಾನು ಇನ್ನೊಂದು ಕೆಲಸವನ್ನ ಹುಡುಕ್ಬಿಟ್ಟೆ.
ಸೂರಿ ಇದನ್ನ ಕೇಳಿ ಶಾಕ್ ಆಗಿ ಸಪ್ಪಗಾಗ್ಬಿಡ್ತಾನೆ.
ಇಲ್ಲ ಅಪ್ಪಾಜಿ, ನೀವು ಕೆಲ್ಸ ಬದಲಾಯಿಸ್ಬೇಡಿ ಆಯ್ತಾ? ನೀವೇನೇ ಕೆಲ್ಸ ಮಾಡಿದ್ರೂ ಅದು ಒಳ್ಳೇದೇ ಆಗತ್ತೆ. ಮತ್ತೆ ಯಾವ ಕೆಲ್ಸನೂ ಚಿಕ್ಕದು ಅಥವಾ ದೊಡ್ಡದು ಇರೋದಿಲ್ಲ. ನನ್ಗೀಗ ಅರ್ಥ ಆಯ್ತು. ಸೂರಿ ಅವರ ತಂದೆ ಇದನ್ನ ಕೇಳಿ ಬಹಳ ಸಂತೋಷ ಪಡ್ತಾರೆ. ಮತ್ತೆ ಮಾರನೇ ದಿನದಿಂದ ಅವನು ಖುಷಿ ಖುಷಿಯಾಗಿ ಅವರ ತಂದೆಗೆ ಅಂಗಡಿಯಲ್ಲಿ ಸಹಾಯ ಮಾಡ್ತಾನೆ. ಅವನು ಶಾಲೆ ತಲುಪಿದ ಕೂಡ್ಲೆ ಎಲ್ರೂ ಬಂದು ಅವನತ್ರ ಚೆನ್ನಾಗಿ ಮಾತಾಡ್ತಾರೆ ಮತ್ತೆ ಅವನ ಜೊತೆ ಆಟ ಕೂಡ ಆಡ್ತಾರೆ.